ಅಪ್ಪ ನಮ್ಮ ಅವ್ವ ಅಂತೂ ಗಾಡಿ ಕೊಡ್ಸಾಳ ಈಗ. ಏನಿಲ್ಲ, ಊರಾಗ ಹೋಗೋದೈತಿ. ಮತ್ತ ನಮ್ಮ ಹುಡುಗಿ ಫೋನ್ ಮಾಡ್ತಾನ, ಎಲ್ಲಿದಾಳ ನೋಡುನು. ಇಲ್ಲೇ ಸಾಪ್ ಅನ್ನೋದ ಫೋನ್ ಮಾಡೋನು. ಏನಿಲ್ಲ, ಊರಾಗ ಹೋಗಿ ಬರ್ತಂತ ಹೇಳಿದನು. ಪ್ರತ್ಯಕ್ಷ ಫೋನ್ ಮಾಡೋನು, ಎಲ್ಲಿದಾಳ ನೋಡೋನು. ಎತ್ತೋಳ ಎಟ್ಟತಾತು ಫೋನ. ಹಲೋ,
ಹಾ ಹೇಳ.
ಎಲ್ಲಿದ್ದಿ ಪ್ರತ್ಯಕ್ಷ?
ಚಿಕ್ಕೋಡಿ ಸರ್ಕಲ್ದಾಗ.
ಚಿಕ್ಕೋಡಿ ಸರ್ಕಲ್. ಆಯ್ತು ತಗೋ, ಐದು ನಿಮಿಷ ಬರ್ತಾನೆ.
ಹ್ಮ್ ಜಲ್ದಿ ಬಾ, ಅವಂದ್ರೆ ವೇಟ್ ಮಾಡತ್ತೀನ.
ಆಯ್ತು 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 ಚಿನ್ನು, ಜರ ನಮ್ಮ ಮನ್ಯಾಗ ಹೇಳಿ ಬರ್ಬೇಕು, ನಮ್ಮ ಅವಾಗದ ಅದ್ರ ಸಂಬಂಧ.
ಹಾ ಜಲ್ದಿ ಬಾ.
ಓಕೆ ಡನ್, ಬರ್ತಾನೆ, ಬಾಯ್.
ಹಾ ಬಾಯ್.
ಲೇಟ್ ಆಗಿತ್ತೆ ಆಮೇಲೆ ಭಾಳ ಬಂದು ನಿಂತಾಳು. ಆಯ್ತು, ಈಗ ಹೆಂಗಾರ ಮಾಡಿ ರಮ್ಸುನು. ಆಯ್ತು ಚಿನ್ನು,
ಹಾಯ್, ಅವಂದ್ರೆ ವೇಟ್ ಮಾಡತ್ತೀನಿ, ಎಷ್ಟೊತ್ತದ?
ಇಲ್ಲಿ ತಗೋ, ಜರ ಲೇಟ್ ಆಗಿತ್ತು, ಕೆಲ್ಸ ತನತ್ಲೆ ಬೇರೆ ಕಡೆ ಹೋಗಿನಿ ಅದಕ್ಕೆ. ಆಯ್ತು, ಮತ್ತ ಏನ್ ತಗೋತಿ?
ಏನ್ ಬೇಡ.
ಹಾ, ಏನ್ರ ತಗೋ ನಡಿ ಬೇಕ್ರಾಗ.
ಬಾ, ಬೇಕ್ರಿ ಹೋಗುಣ ಬಾ.
ಆಯ್ತು ತಗೋ.
ಎಷ್ಟೊತ್ತದ ವೇಟ್ ಮಾಡಿಸ್ತಿಲ್ಲ, ಊಟ ಕೊಡ್ಬೇಕಲ್ಲ.
ಆಯ್ತು ಬಿಡ, ನಮ್ಮ ಅವನದ ಕಣ್ ತವಿಸಿ ಬರ್ಬೇಕ. ಇಲ್ಲೇ ಐತ್ ನೋಡ ಹೆಂಗಾರ ಬೇಕ್ರಿ.
ಹ್ಮ್, ಬಾ.
ಏನ್ ಬೇ ಏನ್ ಬೇಕು ಇಲ್ಲೇ ತಗೋಕೆ ನಡಿ. ಹಾ,
Dairy Milk,
ಏನ್ ಬೇಕು?
Dairy Milk.
Dairy Milkha? ಓ ಅಣ್ಣ, ಡೈರಿ ಮಿಲ್ಕ್ ಕೊಡಣ. ತಗೋ ಡೈರಿ ಮಿಲ್ಕ್. ಮತ್ತ ಮತ್ತೇನ್ ಬೇಡ?
ಮತ್ತೇನ್ ಬೇಡ.
ಆಯ್ತು ತಗೋ, ಆ ಕಡೆ ಎಲ್ರು ಹೋಗೋಣ. ಹಾ ಆಯ್ತು ತಗೋ, ಈಗ ಪಾರ್ಕಿಗೆ ಹೋಗೋಣ.
ತಗೋನು, ಅಲ್ಲೇ ಎಲ್ಲ ಕೂತ್ ತಿಂದ ಮತ್ತೆ ಏನ್ರ ಕುರ್ಕುರೆ ತಗೋಣ ಏನ, ಹೌದಿಲ್ಲ? ಆಯ್ತು, ನಾ ಅಲ್ಲಿ ಪಾರ್ಕಿಂಗ್ದಾಗ ಕೂತ್ ಮಾತಾಡೋಣ. ಹಾ ಚಿನ್ನು,
ಏ, ಇಲ್ಲೇ ಕೆಟ್ಟ ಐತ್ ಬಾಲ, ಇದನ್ ತಗೋನು ಕುರ್ಕುರಿ.
ಮತ್ತೆ ಆಗ ತಗೊಂಡಿಲ್ಲ ಚಾಕ್ಲೇಟ?
ಏ, ಕುರ್ಕುರಿ ತಗೊಂಡು.
ಆಯ್ತು ತಗೋ. ಏನ್ ಬೇಕು ಚಿನ್ನು?
ಕುರ್ಕುರಿ ತಗೋ.
ಕುರ್ಕುರಿ. ಅಣ್ಣ ಕುರ್ಕುರಿ ಹೆಂಗ? ಐದು ರೂಪಾಯಿ. ಯಾವ್ದು ಅವನ? ತೇಡೆ ಮೇಡೆ ಒಂದ್ ಎರಡು ಕೊಡ್ರಿ. ಹಂಗ ಚಾಕ್ಲೇಟ್ ಒಂದು ಹತ್ತು ರೂಪಾಯ್ದು ಕೊಡ್ರಿ. ಹ್ಮ್, ಯಾವ್ದು ಬೇಕು ತಗೋ ಚಿನ್ನು.
ಅವ ಕೊಡ್ರಿ.
ಎಷ್ಟಾಯ್ತಣ್ಣ? ಕ್ಯಾರಿ ಬ್ಯಾಗ್ ಹಾಕಿ ಕೊಡ್ರಿ.
ಎಷ್ಟು ಅದು? ಹನ್ನೆರಡು.
ಅಲ್ಲೇ ಹೋಗೋಣ ಪಾರ್ಕಿಂಗ್ದಾಗ. ಹ್ಮ್, Thanks ಅಣ್ಣ, ಬರ್ತೇನೆ.
ಆ ಜೇಮ್ಸ್ ಒಂದು ಕೊಡ್ರಿ ಐದು ರೂಪಾಯಿ.
ಹೋಗೋಣ ಅಲ್ಲಿ ಪಾರ್ಕಿಂಗ್ದಾಗ ಎಲ್ಲ ಕೂತು ಹೋಗೋ. ಹಚ್ಚನು. ನಮ್ಮವ್ವ ಒಂದು ಗಾಡಿ ಕೊಂಚಾಳು ಹಳಿದ ಗಾಡಿ ಚಾಲೂ ಆಗೋತ್ ಒಟ್ಟ ಅಂತದ. ಆಮೇಲೆ ಗಾಡಿ ನಮ್ಮ ಯವ್ವ ಗಾಡಿ ಕೊಡ್ಸ ಹಳಿದೈತಿ, ಚಾಲೂನ ಆಗೋತ್.
ಮತ್ತೆ ಏನ್ ಹೇಳಿದ್ ನನಗೆ? ಎನ್ ಎಸ್ ತಗೋತೀನಿ ತಿರ್ಗ್ಯಾಡುನು ಅಂತ ಹೇಳಿದಿಲ್ಲ. ನಾ ಹರಿ ಬೈಕ್ ತಗೊಂಡ್ ಬಂದಿದ್ದಿ.
ಏನ್ ಮಾಡ್ತಿ, ಇದನ್ನ ಕೊಡ್ಸ್ಬೇಕಾದ್ರೆ ಎಷ್ಟು ತ್ರಾಸ ಆಗತೈತಿ ಗೊತ್ತೈತೇನ್? ನಮ್ಮವ್ವ ಸಾಲ ಮಾಡಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಕೊಡ್ಸ್ಯಾಳ ಗೊತ್ತೈತಿ.
ಅದ ಇನ್ನೊಂದು ಸಲ ಮಾಡ್ಯಾನ ದೊಡ್ಡ ತಗೋತೀನಿ
ಆಯ್ತಾಳ ಮುಂದ್ ತಗೋನು.
ಮುಂದೆ ತಗೋತೀನಿ.
ಚಿನ್ನು, ಇಲ್ಲೇ ಪ್ಲೇಸ್ ಬಾರಿ ಐತಿ, ಮಸ್ತ್ ಐತಿ. ಗಾಡಿ ಬರತೈತಿ, ಹಿಂಗ್ ಗಾಡಿದಾವ ನೋಡು. ಹಾ, ಇಲ್ಲೇ ಮಸ್ತ್ ಐತಿ ಲೊಕೇಶನ್.
ಚಿನ್ನ ನೋಡುದ ಎಷ್ಟು ಚಂದ ಐತಿ ಲೊಕೇಶನ್, ಎಷ್ಟು ಬಾರಿ ಐತಿ ನೋಡು. ಬಾ ಚಿನ್ನು, ಅಲ್ಲಿ ಕೂತ್ ತಿನ್ನೋಣ ಇಬ್ರು ಒಂದು ಕೂತ್ ಇಲ್ಲೇ ಕೊಂಡನು. ಆಯ್ತು ತಗೋ ಚಿನ್ನು, ಕುರ್ಕುರಿ ತಗೋ ತಿನ್ನೋನು. ಯಾರ ಬಂದ್ರಂದ್ರೆ ಏನ್ ಮಾಡುದ?
ಯಾರು ಬರುದಿಲ್ಲ.
ಹಾ,
ಇಲ್ಲ.
ಮೊದ್ಲೇ ಎಂತ ಕರ್ಕೊಂಡು ತಗೋತಿಲ್ಲ.
ಓ
ಸಾವ್ಕಾರ ಐತಿ ಖಾನಾಗ್ರಿ, ಯಾರ್ ನೋಡ್ರಿ?
ಏ ಮಾನ ಸಾವ್ಕಾರ ಇಲ್ಲ ಎಷ್ಟ ಕ್ಲಾಸ್ ಹೋಗಿದಾಳ ಆಕೆ?
ಎಷ್ಟಾ ಕ್ಲಾಸ್ ನೀವು ಮನ್ನಾಗ ಇಲ್ಲಿ ನೋಡ್ರಿ.
ಅಲ್ಲ, ಅವನ ಅವನಕ್ಕಿದ ಫೋನ್ ಹಚ್ಚೋಣ ಬಾಕಿಗೆ ಹೋಗಿ.
ನನಗೊಂದ್ ಕೇಳಿಯ, ನಾನ್ ನೋಡಿ ಏನ್ ಇಷ್ಟಪಟ್ಟಿ?
ಹಾ ಹೇಳ್ ಚಿನ್ನು, ಏನ ನೀನ್ ನೋಡಿ ಅವಲ್ಲ ಆಡಿನ ಕಣ್ಣು ಕಣ್ಣದವ ನೀನ್ ನೋಡಿ ಅದಕ್ಕೆ ಇಷ್ಟಪಟ್ನಿ. ಟ್ಯಾಕ್ಸಿ ಇಟ್ಲೆ ನೋಡ್ತೇವೆ ಸೋಮಾನಿ ತಗೋ, ನೀನು ಕವಳಿ ಹಣ್ಣಿನ ಅಂತ ಅದಾವ.
ಏ ಗಪ್ ಗಪ್ ಗಪ್, ನಾವ್ ಹಾಕೋ ಫೋನ್ ಒಂದ್ಸಲ ಹಾಕೋ. ಹಲೋ, ಹಾ ಹೇಳಪ್ಪ. ಇಲ್ಲೇ ಅದೇನಪ್ಪ ಎಕ್ಸ್ಟ್ರಾ ಕ್ಲಾಸ್ ಒಳಗ. ಇಲ್ಲಪ್ಪ ಬಿಟ್ಟೈತಿ, ಈಗ ಬರಾತೇನ್ ಮನಿಗೆ. ಹಾ ಅಪ್ಪ. ಹಾ
ಏನಂತ
ಮನಿಗ್ ಬಾತ.
ನಿಮ್ಮಪ್ಪ ಯಾರು ಹೇಳ್ರಿ ಲೌಕರ್
ಗೊತ್ತಿಲ್ಲ, ಎಕ್ಸ್ಟ್ರಾ ಕ್ಲಾಸ್ ಸಿಗತ್ತೆ ಹೇಳೇನಿ ಹೋಗ್ಕೊಂಡು.
ಗೊತ್ತಿಲ್ಲ? ಆಯ್ತು ತಗೋ, ಹೋಗ್ ನಡಿ ನೀವು ಹೋಗೋಣ.
ಹ್ಮ್ ಬಾ.
ಏನ್ ಮಗಳ ಎಷ್ಟಾಗಲ್ಲ ಅನ್ಸಂದ್ ಈಗ ಬಂದೆ? ಹೋಗೋತಕ್ಕೆ ನಿಮ್ ಸಾಕಾರ್ದ ಏನ್ ಮಾಡ್ತಾನ ನೋಡ್ಕೊಂಬರೋಗೋ.
ಸಾವ್ಕಾರ ನೋಡ್ಕೊಂಬರ್ತಾನ. ಏನ್ರಿ ಸಾವ್ಕಾರ ಫೋನ್ ಹಚ್ಕೋತಾರ್ರಿ.
ಫೋನ್ ತರೋಗೋ. ಆ ಮಗ್ ಒಂಜರ ಫೋನ್ ಮಾಡ್ನಗಪ್ಪ ಅವಂಗ. ಫೋನ್ ಸರ್ ನೋಡ.
ಹಲೋ ರೀ.
ಹಲೋ, ನಿಮ್ಮ ಓನ್ ಕೈ ಕೊಡು.
ಹಾ ರೀ.
ನಿಮ್ಮ ಓನ್ ಕೈ ಕೊಡು.
ಯಾಕ್ರಿ ಸಾವ್ಕಾರ?
ಏ ಉಳಿದ್ ಪಾಜಿಲೆಲ್ಲ ಮಾಡ್ಬೇಡ, ನಿಮ್ಮ ಓನ್ ಕೈ ಕೊಡ.
ಯಾಕೆ ಫೋನ್ ಮಾಡಿದ ಸಾವ್ಕಾರ? ಯಾಕಪ್ಪ ಫೋನ್ ಹಚ್ಚವ್ ಯಾಕ್ರಿ ಸಾವ್ಕಾರ?
ನಿನ್ ಮಗನ್ ಕರ್ಕೊಂಡ್ ಪಟ್ನ ಮನಿ ಕಡೆ ಬಾವ.
ಯಾಕ್ರಿಪ್ಪ ಮನಿ ಕಡೆ ಅಂದ್ರೆ ಅಂತ ಅರ್ಜೆಂಟ್ ಐತ್ರಿ ಸಾವ್ಕಾರ?
ನಿಮ್ಗೆ ಯಾಕ್ ಬೇಕು ಉಳಿದೆಲ್ಲ ಏನೇ ಆಯ್ತು ಅಟ್ಟ ಕೇಳ್ರಿ, ಪಟ್ನ ಮನಿ ಕಡೆ ಬರ್ರಿ.
ನೋಡಪ್ಪ ಸಾವ್ಕಾರ ಯಾಕೆ ಮನಿ ಕಡೆ ಬಾಣದ ಅಂತದ.
ಹಾ ಬರ್ರಿ ಪಟ್ನ.
ನಾನೆಲ್ಲ ನಡಿ ಮನಿ ರೊಕ್ಕ ಕೊಟ್ಟೆ ಅದ್ನ ಕೇಳ್ತಾವಲ್ಲ, ರೊಕ್ಕ ಕೊಟ್ಟೆ ತಿಂಗಳಾಗಿಲ್ಲ ಎರಡು ಜೋಡಿ ಎಸ್ಕೊತ ನೋಡು.
ನೋಡು ನಿಮ್ ಸಾವ್ಕಾರ ಏನು ಬಡ್ಡಿ ವಸೂಲಿ ಮಾಡಿ ಚಡ್ಡಿ ಉಸ್ತೆ ಅಂದ್ರೆ ನಿಂಗೆ
ಏ ಅವ ಚಡ್ಡಿ ಯಾಕೆ ವಸೂಲ್ ಮಾಡ್ತಾನ?
ಯಾರು ಕರ್ದ ಮೇಲೆ ಕೊಟ್ಟ ಒಂದು ತಿಂಗಳಾಗಿಲ್ಲ ಸಾಲ ಎರಡು ದೋಡ್ ಬೇಡ ಅವ್ನು ಸಾವ್ಕಾರ ಅಂತ ಮಾರಾಯ.
ಇಲ್ ತಗೋರ ಅವ ನೋಡುನ ಯಾನ್
ನಿನ್ ಗಾಡಿ ಬ್ಯಾಡ ಅಂದ್ರೆ ಬೇ ನನ್ ಗಟ್ಟಿ ಬಿದ್ದು ಗಾಡಿದಾಗ ಹಾಕಿ ಸಾವ್ಕಾರ ಗಿಡ ಸಾಲ ತೆಗಿಸಿದಿ.
ಈಗ ಇಟ್ಟಾಗ ಸೀರಿಯಸ್ ಆಗೈತಿ ನೀ ಗಪ್ಪಲ್ಲ.
ನೋಡು ಸಾವ್ಕಾರ ಯಾವ್ದಕ್ ಮನಿಗೆ ರಾಂಗ್ ಕರ್ದಾಗ ಬೈತೆ ನನಗ.
ಆಯ್ತು ಯಾನ್ ಕೇಳೋಣಲ್ಲ.
ನನ್ನ ಚಡ್ಡಿನ ಉಸ್ತಾ ಬಾ ಕಿತ್ತರ್ ಹೋಗ್ಯಾ ಇಲ್ಲ ಅವಧಿ.
ಹುಚ್ಚ ಹುಚ್ಚಕ್ಕನ.
ಸಾವ್ಕಾರ ಓ ಸಾವ್ಕಾರ ಬರೇ ಸಾವ್ಕಾರ
ಮಗ ಬಂದ ಗಪ್ ಬಂದ್ ಗಪ್.
ಬಾ ಸಾವ್ ಬಾ ಸಾವ್ಕಾರ.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ ಸಾವ್ಕಾರ.
ನಮ್ ನಮಸ್ಕಾರ ಇರುವಾದಕ್ಕ. ಅಲ್ಲ, ನಿನ್ ಮಗ ಏನ್ ಮಾಡಿದ ಕೇಳು.
ಯಾಕ್ರಿ ಸಾವ್ಕಾರ ನನ್ನ ಮಗ ಏನ್ ಮಾಡಿದ್ರಿ? ಯಾಕೆ ರಾಂಗ್ ಕೇಳತ್ತಾರ?
ಕೇಳ ಮಗನ್ ಬಾಯ್ ಬಿಚ್ಚಿ ಕೇಳೇನ.
ಯಾಕ್ರಿ ಸಾವ್ಕಾರ ನನ್ನ ಮಗ ಅಂತದೇನಿಲ್ರಿ?
ಆ ಏನ್ ಮಾಡಿದ ಕೇಳ, ಮಗನ್ ಬಾಯ್ ಬಿಚ್ಚಿ ಕೇಳೇನ.
ಏನ್ ಮಾಡಿದಾರ ಹೇಳ್ರಿ ಸಾವ್ಕಾರ ನೀವು.
ಈ ಮಗ ರೊಕ್ಕ ತಗೊಂಡ್ ಮತ್ತೇನ್ ಮಾಡಿದ ಕೇಳ.
ಸಾವ್ಕಾರ ಯಾಕೆಪ್ಪ ಮಗನಾಗ ಅನ್ನೋದು ಯಾಕ್ರಿ ಸಾವ್ಕಾರ? ರೊಕ್ಕ ತಗೊಂಡ್ ನನ್ನ ಮಗ ಅಂತದ ಮಾಡಿ ನನ್ನ ಬಂಗಾರ ಅಂತ ಹುಡುಗೈತ್ರಿ ಸಾವ್ಕಾರ ಅಂತ ಏನು ಮಾಡಂಗಿಲ್ರಿ ಅಪ್ಪ.
ಕೇಳಿ ಮಗನ ಕೇಳಿ ಅವನ.
ಅಪ್ಪ ಏನ್ ಮಾಡಿದಪ್ಪ ಸಾವ್ಕಾರ ಹಿಂಗ ಹೇಳದ?
ಯಾವ ನಂಗೆ ಯಾನ್ ಗೊತ್ತಿಲ್ಲ ಯಾವ ಅದ್ ನೋಡಿ ನನಗೇನು ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಇವನ ಕಾಡ ಇದು ಕಡಿತಾನೆ ಅವನ.
ಸಾವ್ಕಾರ ಯಾಕೆಪ್ಪ ರಾಂಗ್ ಆಗೈತ್ರಿ ನನ್ನ ಕೂಸು ಅಂತ ಯಾ ಮಾಡಿಲ್ರಿ ಸಾವ್ಕಾರ? ಹಂಗಾರ ನಮ್ ಬಡವ್ರ ಬಾಳಿ ರೀ, ನನ್ನ ಮಗನ ಮ್ಯಾಲ ನಮ್ ಜೀವ ಐತ್ರಿ ಅಪ್ಪ.
ನಿನ್ನ ಮಗನ ಮೇಲೆ ಏನ್ ಜೀವ ಇರೋದಕ್ಕ ನಮ್ಮ ಜೀವ ತಗೊಂಡ್ ಹೊಂಟಿದಲ್ಲ ಅವ.
ಅಂತ ಏನ್ ಮಾಡಿ ಹೇಳ್ರಿಲ್ಲ ಸಾವ್ಕಾರ ಜರ.
ಅವನ ಬಾಯ್ಲೆ ಕೇಳ, ನನ್ ಬಾಯ್ಲೆ ನಾ ಯಾಕೆ ಹೊಲಸಾಗ್ಲಿ?
ಸಾವ್ಕಾರ ಹಂಗೇನಿಲ್ರಿ ನನ್ನ ಕೂಸ. ನೀವ್ ಏನಾಗಿದ್ದಾರ ಬಿಡಿಸಿ ಹೇಳ್ರಿ ಸಾವ್ಕಾರ.
ನಿನ್ನ ಕೂಸಿದ್ರ ನನ್ನ ಮನ್ಯಾಗ ಕೇಳವನ
ಸಾವ್ಕಾರ ಹಂಗೆಲ್ಲ ಮಾಡ್ಲತ್ತಿಟ್ಟು ಮಾತಾಡಬೇಡ್ರಿ. ನಾನು ಹುಡುಗ ಸಾವ್ಕಾರ ಇದ್ರೆ ನೀವು ಮನಿಗಿರಿ, ನೀವು ಸಾಲ ಕೊಟ್ಟಿದ್ರಿ ನಾವು ಬಡ್ಡಿ ಕೊಡ್ತೇವ್ರಿ. ಬಡ್ಡಿ ಉಚ್ಚ ಮಾಡ್ತೀರಿ, ಸಾಲ ಮಾಡ್ತೀರಿ ನೀವು.
ಹ್ಮ್ ಹಿಂಗ ಹೇಳು. ಹ್ಮ್ ಏನ್ ಯಾವ ಯಾವ ನಮ್ಮ ಬಡ್ಡಿ ಬಲ ಒಂದು ಸಾವುಕಾರಿಕೆ.
ಕೇಳವನ, ಸುಮ್ಮನೆ ತಲೆ ಕೆಡ್ಸ್ಬೇಡೇನ.
ಹ್ಮ್ ಅದೇನ್ ಗೊತ್ತೈತಪ್ಪ ಹಂಗ ತಿಂಗಳ ತಿಂಗಳ ನಾವು ಬಡ್ಡಿ ಕಟ್ಕೊಂಡು ಹೊಲ ದುಡಿಯಾಕ ಹೋಗಿರಿ, ನೀವು ಬಡ್ಡಿ ಕಟ್ತೇವ್ ಸಾವ್ಕಾರಪ್ಪ.
ಹಾ ನಮ್ಮ ಬಡ್ಡಿ ಬಲ ಮಾತಾಡ್ತಿ
ನೀ ದುಡಿದ ಮೇಲೆ ರೊಕ್ಕ ಯಾರು ಕೇಳ್ತಾರೋ? ನಿನ್ನ ಮಗನ ಕಾರ್ಬಾರ್ ಏನ್ ಒಂದೇ ಆಡಾಕತ್ತಾವ ನೀ ಬರ್ಬರ್ತ ಇವನ್ನೇನ್ ಒಂದೇ ಆಡ ಕಾರ್ಬಾರ್ದಾವ ಮಗನ?
ಯಾಕೆ
ನಿಮ್ ಮೌಸಿ ಮ ನಿಮ್ ಮೌಸಿ ಮಗ ಮಗಂದ ಈ ಸಾವುಕಾರನ ಮಗನ ಕಾರ್ಬಾರ ಸಂಬಂಧ ಪಾರ್ಕಿಂಗ್ ಯಾವ ಜೋಡ ಕೂತ ಡೇರಿ ಮುಖ ತಿನ್ನಾತಿಳು ಸಂಬಂಧ ಹಾಕಿದ್ರಿ ಅವ್ನು.
ಏನಾತ ಮಗನ?
ಏ ಯಾಂದ್ರೆ ಸಾವುಕಾರ ಸಾವುಕಾರ್ತೆ
ಆ ಕರೇಕ.
ಸಾವುಕಾರ್ತೆ
ಚಿನ್ನು ನೀ ಇಲ್ಲಿ
ನೀ ಇಲ್ಯಾಕ?
ಏ ನೀ ಇಲ್ಲಿ ನೀ ಇಲ್ಲಿ ನೀ ಇಲ್ಲಿ ಅದನ್ನ ಬಿಡ್ರಿ ನನಗ.
ಏ ಸಾವ್ಕಾರ ಮನಿಗ್ ಬಂದಿ
ಏ ಕಲೋ ಕೇಳ ನನ್ ಮಗನ ಏನ್ ಮಾಡಿದ?
ಯಪ್ಪ ಸಾವ್ಕಾರ ಇಟ್ ರಾಂಗ್ ಆಗದ, ನೀ ಇಲ್ಲಿ ಅನ್ನೋದು ಯಾಕೆ ಇಲ್ಲಿ ಅನ್ನೋದ ಏನ್ ರಾಡಿಯಪ್ಪ ನಿಂದು?
ಯಾವ ಚಿನ್ನುನ ಮನಸಾರ ಪ್ರೀತಿ ಮಾಡಿದಾನೆ ಯಾವ.
ಏ ಮಗನ, ಏ ತುಕ್ಯ ಮಗನ ಹೇಳೋ ಕಲೋಗ.
ಏ ಕಲ್ಲವ್ವ, ಆಕಿನ ಯಾರ್ ಮಾಡಿ ನಮ್ ಸಾವುಕಾರ ಮಗಳ ಆಕಿ. ನಿನ್ ಮಗ ಆಕಿ ಕೂಡ ಪಾರ್ಕ್ ಏನ್ ಕೆಲಸ ಮಾಡಿದಾರ ಅಡಿ ಗೊತ್ತೈತಿ ನಾನು ಎಂತವನ ಮಾಡ್ರ ಕೇಳವನ.
ಏ ತುಕ್ಯ ನನ್ನ ಮಗ ಅಂತದ ಲೋ ಪಿಸರ್ ಬಾವ ಏನ್ರ ಮಾತಾಡೋ ಬಾಯಿ ಬಂದಂಗ.
ಏ ಅವ್ವ ಮಾಸಿ, ನಿನಗೇನ್ ಗೊತ್ತೈತಿ? ನಾವ ಕನ್ನಡ ನೋಡಿದ ನಾನ ಸಾವುಕಾರ.
ಏ ಪಿಸರ್ ಜೋಗಿ ಇಲ್ಲ ಅವದಿ, ನನ್ನ ಮಗ ಅಂತದಲ್ಲ, ನಿನಗೇನು ಗೊತ್ತಿತ್ತು? ಹೋಗ್ ಹೋಗ್ ಮುಚ್ಕೊಂಡ್ ಹೋಗ.
ನಿನ್ನ ಮಗ ಬಂಗಾರ ಅಲ್ಲ, ನಿನ್ನ ಮಗ ಕೇಳ.
ಯಾವ ಏ ಯಾವ ಸಾವ್ಕಾರ ಮಗಳ ನಂಗೆ ಗೊತ್ತಿಲ್ಲಾಗಿತ್ತ, ಮನಸಾರ ಪ್ರೀತಿ ಮಾಡಿದಾನೆ ಚಿನ್ನು.
ಏನಪ್ಪ
ಏ ಮನ್ಸಾರ ಏನು ಪ್ರೀತಿ ಮಾಡ್ತೀಯೋ? ಸಾವುಕಾರ ಮಗಳ ಗೊತ್ತಿಲ್ಲ.
ಸಾವ್ಕಾರ ನೀ ರೊಕ್ಕದಾಗ ಶ್ರೀಮಂತ ಇರ್ಬೋದ, ಆದ್ರ ನಾ ಬಡವ ಇದ್ದಿರ್ಬೇಕ. ಖರೆ ಬಡತನದಾಗ ದುಡ್ದ ಆಕಿನ ಬಂಗಾರದಂಗ ಸಾಕುವಟ್ ನಂಗೆ ತಾಕತೈತಿ, ತೋಳದಾಗ ತಾಕತೈತಿ.
ಹೋಗೋ ಹೋಗೋ ಮಗನ, ಹಿಂಗಾದ್ರೆ ಏನಕ ನನ್ನ ಮಗಳಿಗೆ ಕೀ ಹಚ್ಚಿ ನಿಲ್ತಾರೋ, ನೀ ಏನ್ ಜೋಪಾನ ಮಾಡ್ತೇನೆ ನಡಿ.
ನಂಗೆ ಗೊತ್ತೈತಿ ಸಾವ್ಕಾರ, ಬಂಗಾರದಂಗ ಜಪಾನ್ ಮಾಡ್ತಾನ. ಸತ್ರ ಬಿ ಅಕ್ಕಿ ಜೊತೆನ, ಇದ್ರ ಬಿ ಅಕ್ಕಿ ಜೊತೆನ.
ಮಗನ ಮುಂದ ಮಾತಾಡೇನ.
ಸಾವ್ಕಾರ ನ್ಯಾಲಿಗೆ ಬಿಗಿಡ್ದು ಮಾತಾಡಪ್ಪ, ನನ್ನ ಭಾಗ ನೀ ಮಾತಾಡಬೇಡ.
ಏ ಕಲ್ಲವ, ನೀ ನನ್ನ ಮಗಳ, ನಿನ್ನ ಮಗ ಲವ್ ಮಾಡಿದ ಅಂದ್ರ ಏನ್ ಊರ ನನ್ನ ಕಿಮ್ಮತ್ ಏನಾಗ್ತಿರ್ಬೇಕ?
ಬಡವ್ರಿದ್ರು
ಅಪ್ಪ ಇದ್ರನು ಇವನ್ ಜೊತೆ ಸತ್ರನು ಇವನ್ ಜೊತೆ.
ಏ ಸಾವುಕಾರ್ತಿ ಏನ್ ಮಾತಾಡ್ತಿ? ಏನ್ ನಿನಗರ ಚಂದ ಕಾಣ್ತ? ನಾನು ಸಾವುಕಾರ ಶಿಫ್ಟ್ ಬಂದ್ರೆ ಗಂಡ್ ಗಚ್ಚ ಗುಂಡ್ ಬಟ ಅಂತ ಈ ಮಗನ್ ಕಿಶಾಪನ ಊರ್ ಹೋಗ್ತಾನ ನನ್ ಸಾವುಕಾರ.
ಹೌದು ಮಗನ. ಏ ಮಗಳ, ನಿನ್ನ ಒಂಬತ್ತು ತಿಂಗಳ ಹಡದ ಮಾಡಿ ನಿಮ್ಮ ಅವ್ವ ಸತ್ತು ಅಲ್ಲ, ನಿನ್ನ ರಾಣಿಯಾಗ ನಾ ಜಪಾನ್ ಮಾಡಿದನ.
ಏ
ಈಗ ಇಂಥ ಮಗನ ಜೋಡ ಬೆನ್ನ ಚೊಕ್ಕಿ ಅವನಿಗೆ ಒಂದು ಹೊತ್ತಿನ ಊಟ ಹಾಕಕ್ಕೆ ಅವ್ನಿಗೆ ಯೋಗ್ಯತೆ ಇಲ್ಲ ಮಾಕ.
ಏ ಸಾವ್ಕಾರ್ ನೆಟ್ಟಂಗ ಮಾತಾಡಕ್ ಕಲಿ. ಸಾವ್ಕಾರಕ್ಕಿದ್ರೇನ ನಿನಗದು ನನಗೇನೋ ಬಂಗಾರದ ಈ ಚಿನ್ನು ಒಬ್ಬಾಕಿ ನನ್ನ ಬೆನ್ನ ಹತ್ತಿದ್ರ ಇಡೀ ಜಗತ್ತ ಗೆಲ್ತಾನ.
ಏ ಮಗನ,
ಏ ಮಂಗ್ಯ, ಸಾವುಕಾರನ ಎದುರಾಕ ನೀನ್ ಜೀವನ ಮಾಡ್ತೀಯ ಅನ್ಯ?
ಏಯ್ ತುಕ್ಯಾ, ನೀ ಸಾವ್ಕಾರ ನಿನಗವ ನನಗಲ್ಲ ನನಗಲ್ಲ.
ಏ ನನ್ನ ಏನಾರು ಮಾತಾಡೇನೋ?
ಸಾವ್ಕಾರ ಏಯಪ್ಪ ಏ ಸಾವ್ಕಾರ ತಪ್ಪಾಗಿತ್ತು ನನ್ನ ಮಗ.
ಏ ನನ್ನ ಕಾಲ್ ಮುಟ್ಟ ಯೋಗ್ಯತೆ ಇಲ್ಲ. ಸರಿ.
ಏ ಅವ ನೀ ಇವನ್ ಕಾಲ್ ಬಿಡ್ತಿ ನಡಿ.
ಯಪ್ಪ ನೀವು ಗೊತ್ತಾಗಲ್ಕೊಂಡು
ಏ ಅವ ನೀ ಗಪ್ ಕುಂತಿಲ್, ನೀ ನಡಿ. ಇಲ್ಲಿ ನೋಡಿಲಿ ನನ್ನ ಚಿನ್ನು ನಾನು ಬೆನ್ನ ಅಂದದಾಳ, ನೀ ಇದೆ ಈ ಮಗನ ಕಾಲ್ ಬಿಡ್ತಿ ಸಾವ್ಕಾರ ನಡಿ.
ಏ ಯಾಕೆ
ಸಾವ್ಕಾರ.
ಇಂತಾರ ಬಾಳ ಮಂದಿ ನೋಡಿದಾನ.
ನಾಲಿಗೆ ಬೇಡ ಮಾತಾಡ, ನಾಲಿಗೆ ಬೇಗಡದ ಮಾತಾಡ ಮಗನ.
ಏ ಸಾವ್ಕಾರ ಗೊತ್ತಿತ್ತು ಹೋಗಿ ನೀನ್ ಅಂತ ಸಾವ್ಕಾರ ನಡಿ ಹೋಗುನು.
ಟೋಕ್ಯಾ
ನಡಿ ನಡಿಯವ ಚಿನ್ನು, ನಡಿ ಹೋಗೋಣ.
ನಡಿಪ ನಡಿಪ, ಇಂಥ ಅಂತಾರ ಮನಿಗೆ ಬಂದ ಬಾ.
ಸಾವುಕಾರ ತದ ಸಾವುಕಾರ.
ಸಾವ್ಕಾರ ಸಾವ್ಕಾರ ಇದ್ರೆ ನನ್ನ ಮನಿಗೆ ಅದು. ನನ್ನ ಮಗ ಯಾಟ ಮಾತಾಡ್ತಾರ ಅಂತ ಆಡ್ಸಿಕೊಂಡು.
ಸುಖ್ಯಾ, ಇವ್ರ ನೋಡ, ಈ ಸಾವುಕಾರ ನೇತ್ರಕೊಂಡ್ ಇವ್ರ ಹೆಂಗ್ ಬಾಳೆ ಮಾಡ್ತಾರ, ಅವ್ರ ಮ್ಯಾಲ ಒಂದ್ ಕಣ್ಣಿಡೋ ನೀನ.
ಏ ಸಾವ್ಕಾರ, ನೀವ ಒಂದ್ ಕನೆಕ್ಟ್ ಪಾರ್ಕ ಲಾರ್ಜ ಹಿಂಗೆಲ್ಲ ತಿರುಗಾಡಿದಾರು. ನಾ ಎರಡು ಎರಡು ನನ್ನ ಕನೆಕ್ಟ್ ನಾನು ಕಳ್ಕೊಂಡ್ ಹೋಗ್ಲ?
ಏನಾಯ್ತು?
ಏ ಏನ್ರ ಸಾವ್ಕಾರ, ಹಾ ಎರಡು ಕಣ್ ನಿಮ್ ಸಂಬಂಧ ಇಡ್ತಾನ ತೋರಿ ಸರ್.
ಆಯ್ತು, ಹೇಳೋ ರೊಕ್ಕ ಮ್ಯಾಲ. ಮಕ್ಳು ಏನ್ ಬಾಳೆ ಹೆಂಗ್ ಮಾಡಿ ತೋರ್ಸ್ತಾರ ನೋಡ್ದ ತಗೋ ಊರಾಗ ನಾನು.
ನಮಸ್ಕಾರ ಕರ್ನಾಟಕ ಜನತೆಗೆ. ನಾವೊಂದು ವಿಡಿಯೋ ಮಾಡತ್ತೀವ್ರಿ, ಇದನ್ನ Chikodi Challengers ಯೂಟ್ಯೂಬ್ ಚಾನಲ್ದಾಗ ಬರ್ತೈತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕಲ್ಲೋನ್ ಪಾತ್ರ ಇಷ್ಟ ಆದ್ರೆ ಗಂಟಿ ಬಿಡ್ರಿ.
ಮುತ್ತು ಕೊಟ್ಟವಳು ಬಂದ ನಂತರ ತುತ್ತು ಕೊಟ್ಟವಳ ಮರಿಬೇಡ ಎಂಬ ಶಾರ್ಟ್ ಮೂವಿ ಬರ್ತಾ ಇದೆ. ಇದು ಆ- ಅವ್ವ ಮಗಂದ ಸೆಂಟಿಮೆಂಟ್ ಇದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಬಡ ಕಲಾವಿದ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ಕರ್ನಾಟಕ ಜನತೆಗೆ.
ನಮಸ್ಕಾರ.